ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಟಿ ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ಕಂಪನಿಯ ವತಿಯಿಂದ ನಾವು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಮತ್ತು ನಾಟಿ ಕೋಳಿ ಸಾಕಾಣಿಕೆ ಮಾಡಲು ಇಚ್ಛಿಸುವಂಥ ವ್ಯಕ್ತಿಗಳಿಗೆ ನಾಟಿ ಕೋಳಿಗಳನ್ನು ಕೊಡ್ತಾ ಇದ್ದೀವಿ. ಆದರೆ ಇವತ್ತು ಒಂದು ಸಣ್ಣ ಮಟ್ಟದಲ್ಲಿ ನಾನು ಜಿ ಟಿ ನಾಟಿ ಚಿಕನ್ ಎಂಬತಕ್ಕಂಥ ಒಂದು ಫಾರಮನ್ನು ಸ್ಥಾಪನೆ ಮಾಡಿದೆ. ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಬೇಡಿಕೆಯನ್ನು ಕ್ರಿಯೇಟ್ ಆಗಿದೆ. ಅಂದರೆ ನಾವು ನಾಟಿ ಕೋಳಿಯನ್ನು ಹೆಚ್ಚು ಸರಬರಾಜು ಮಾಡೋದಕ್ಕೆ ಬೇಡಿಕೆ ಬರ್ತಾ ಇದೆ. ನಾವು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಲು ಈ ಗ್ರಾಹಕರಿಗೆ ಮತ್ತು ಸಾಕಾಣಿಕೆ ಮಾಡೋ ರೈತರಿಗೆ ನಾವು ಕೋಳಿಗಳನ್ನು ಮರಿಗಳನ್ನು ಕೊಡ್ತಾ ಇದ್ದೀವಿ. ಹೇಗೆ ನಾಟಿ ಕೋಳಿ ಫಾರಮನ್ನು ನೀವು ರೆಡಿ ಮಾಡ್ಕೋಬೇಕಾಗುತ್ತೆ, ಈಗ ನಾವು ಯಾವ ರೀತಿ ನಾಟಿ ಕೋಳಿ ಫಾರಂ ರೆಡಿ ಮಾಡಿದ್ದೀವಿ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾವು ಜಿ ಟಿ ನಾಟಿ ಚಿಕನ್ ಫಾರಮನ್ನು ಒಂದು ಐದು ಕುಂಟೆಯಲ್ಲಿ ಪ್ರಾರಂಭದಲ್ಲಿ ಪ್ರಾರಂಭ ಮಾಡಿದ್ವಿ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಹತ್ತು ವರ್ಷಗಳಾಗ್ತಾ ಬರ್ತಿದೆ ಈ ಒಂದು ನಾಟಿ ಕೋಳಿ ಫಾರಮನ್ನ ಮಾಡಿ. ಇವತ್ತು ಹೆಚ್ಚಿನ ಬೇಡಿಕೆ ಬರ್ತಾ ಇದೆ. ಹಾಗಾಗಿ ಹಲವಾರು ಕಡೆ ಕೋಳಿಗಳನ್ನ ನಾವು ಕೊಟ್ಟು ಸಾಕಣೆ ಮಾಡಿ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಈ ಒಂದು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಹೇಗೆ ಒಂದು ಪ್ರದೇಶವನ್ನ ರೆಡಿ ಮಾಡ್ಕೋಬೇಕು ಅಂದ್ರೆ ಒಂದು ತೋಟಗಾರಿಕೆಯನ್ನ ಮಾಡ್ಕೊಂಡಿದ್ದೀವಿ. ಅಂದ್ರೆ ತೆಂಗಿದೆ, ತದನಂತರದಲ್ಲಿ ವೀಳ್ಯದೆಲೆ ಇದೆ, ಮತ್ತೆ ಆ ನಿಂಬೆ ಸಸಿಗಳಿದೆ, ಮಾವಿದೆ. ಹೀಗೆ ತೋಟಗಾರಿಕೆಯನ್ನ ಮಾಡ್ಕೊಂಡು ಮತ್ತೆ ಕರಿಬೇವಿದೆ. ಈ ಒಂದು ತೋಟಗಾರಿಕೆಯನ್ನ ಮಾಡ್ಕೊಂಡು ಇದ್ರ ಒಳಗಡೆ ನಾವು ನಾಟಿ ಕೋಳಿಯನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಈ ತರ ಒಂದು ತೋಟಗಾರಿಕೆಯ ಅಡಿಯಲ್ಲಿ ನಾವು ನಾಟಿ ಕೋಳಿಯನ್ನ ಸಾಕ್ಬೇಕು ಅಂತಂದ್ರೆ ಹಲವಾರು ಆದಾಯಗಳ ಜೊತೆಗೆ ನಾಟಿ ಕೋಳಿಗಳಿಗೆ ರಕ್ಷಣೆ ಇದ್ದಾಗೆ ಹದ್ದು ಕಾಗೆಗಳು ಈ ಮರಿಗಳನ್ನ, ನಾಟಿ ಕೋಳಿ ಮರಿಗಳೇನಿದೆಯೋ ಆ ಮರಿಗಳನ್ನ ತಿನ್ನಲು ಸಾಧ್ಯ ಆಗೋದಿಲ್ಲ. ಈ ಒಂದು ನಿಂಬೆ ಬೆಳೆ ಏನಿದೆಯೋ ಅಥವಾ ಈ ಕರ್ಬೇವು ಬೆಳೆ ಏನಿದೆಯೋ ಇದರ ಅಡಿನಲ್ಲಿ ಕೋಳಿ ಅಥವಾ ಕೋಳಿ ಮರಿಗಳು ಇರೋದ್ರಿಂದ ಹದ್ದುಗಳು ಸುಲಭವಾಗಿ ಆ ಮರಿಗಳನ್ನ ತಿನ್ನಲು ಸಾಧ್ಯ ಆಗೋದಿಲ್ಲ. ಅಂದ್ರೆ ಈ ಒಂದು ಕೆಲವೊಂದು ಸೀಮಿತ ಪ್ರದೇಶದಲ್ಲಿ ಹಲವಾರು ಆದಾಯದ ಮೂಲಗಳನ್ನ ಮಾಡ್ಕೊಂಡಿದ್ದೀವಿ. ತೆಂಗು, ತೆಂಗಿನಕಾಯಿಗಳನ್ನ ಕೊಡುತ್ತೆ. ತದನಂತರದಲ್ಲಿ ನೋಡಿ ಇಲ್ಲಿ ವೀಳ್ಯದೆಲೆ ಒಂಬನ್ನು ಹಬ್ಸಿದ್ದೀವಿ. ಈ ವೀಳ್ಯದೆಲೆ ಒಂಬುಗಳು ವೀಳ್ಯದೆಲೆಯನ್ನು ಕೊಡುತ್ತೆ. ತದನಂತರದಲ್ಲಿ ಮಾವಿನ ಗಿಡ ಇದೆ. ಹಾಗೆ ಈ ಒಂದು ಆ ತೆಂಗಿನ ಸಸಿಗಳು ಕೂಡ ಹಾಕ್ತೀವಿ. ತೆಂಗಿನ ಸಸಿಗಳನ್ನೇ ಈ ಒಂದು ಗ್ರಾಹಕರಿಗೆ ಕೊಡ್ತಾ ಹೋಗ್ತೀವಿ. ತದನಂತರದಲ್ಲಿ ಈ ಒಂದು ಗಿಡಗಳು ಏನಿದೆ ಇವುಗಳ ಮಧ್ಯ ಕೆಳಗಡೆ ನಾಟಿ ಕೋಳಿಗಳು ತಮ್ಮ ಆಹಾರವನ್ನು ಹುಡುಕೊಳ್ತವೆ. ಮತ್ತೆ ಎಲೆಗಳು ಬಿದ್ದದ್ದು ಈ ಒಂದು ಜಾಗದಲ್ಲಿ ಗೊಬ್ಬರ ಕೂಡ ಆಗುತ್ತೆ. ಈ ಒಂದು ಹಲವಾರು ಮಲ್ಟಿಪರ್ಪಸ್ ಇಟ್ಕೊಂಡು ನಾವು ಒಂದು ಫಾರಮನ್ನು ಮಾಡಬೇಕಾಗುತ್ತೆ. ಕೇವಲ ನಾಟಿ ಕೋಳಿ ಒಂದನ್ನೇ ಸಾಕಾಣಿಕೆ ಮಾಡೋದ್ರಿಂದ ಆದಾಯವನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಹಲವಾರು ರೀತಿಯ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಅದರ ನಡುವೆ ನಾವು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡೋದ್ರಿಂದ ಉತ್ತಮವಾದಂಥ ಆದಾಯವನ್ನು ನಾವು ಗಳಿಸ್ಬೋದು. ನಾವು ಪ್ರಾರಂಭದಲ್ಲಿ ಕೇವಲ ಒಂದು ಐದು ಕುಂಟೆಯಲ್ಲಿ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಸುಮಾರು ಹತ್ತು ವರ್ಷಗಳಾಗಿದೆ. ಈ ಒಂದು ನಾಟಿ ಕೋಳಿ ಮತ್ತು ಮೊಟ್ಟೆಗಳಿಗೆ ಪ್ರತಿನಿತ್ಯವೂ ಕೂಡ ತುಂಬ ಬೇಡಿಕೆ ಬರ್ತಾ ಇದೆ. ನಮ್ಮ ಅಲ್ಲಿ ಒಂದು ನೂರು ಮೊಟ್ಟೆಯನ್ನು ಬಂದರೆ ಇನ್ನೂರು ಮುನ್ನೂರು ಗಿಂತ ಮೊಟ್ಟೆಗೆ ಆರ್ಡ್ರ್ ಬರ್ತಾ ಇದೆ. ಹಾಗಾಗಿ ನಾವು ಹಲವಾರು ರೈತರಿಗೆ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಕೊಡಿ ಕೊಟ್ಟು ಮತ್ತು ಕೋಳಿ ಮರಿಗಳನ್ನು ಕೊಟ್ಟು ಈ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇರ್ತೀವಿ. ತದನಂತರದಲ್ಲಿ ಕೋಳಿಗಳನ್ನು ನಾವು ಮಾರ್ಕೆಟ್ ಕೂಡ ಮಾಡ್ತೇವೆ. G T Nati chicken distribution and marketing ಎಂಬತಕ್ಕಂಥ ಕಂಪ್ನಿಯ ಮೂಲಕ ನೀವು ಎಷ್ಟೇ ನಾಟಿ ಕೋಳಿಗಳನ್ನು, ನ್ಯಾಚುರಲ್ ನಾಟಿ ಕೋಳಿಗಳನ್ನು ಸಾಕಿ, ನಾವು ನಿಮಗೆ ಮಾರ್ಕೆಟ್ ಮಾಡಿಕೊಡ್ತೀವಿ. ಈ ಒಂದು ಮಾರುಕಟ್ಟೆಗೆ ಸಂಬಂಧಿಸಿದಂತೆ ಅಥವಾ ಈ ನಾಟಿ ಕೋಳಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಮಾಹಿತಿಗೆ ನಮ್ಮನ್ನು ಸಂಪರ್ಕಿಸಿ. G T Nati chicken distribution and marketing, G T Nati chicken YouTube channel ಕೂಡ ಇದೆ. ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸದಾ ಈ ನಾಟಿ ಕೋಳಿ ಬಗ್ಗೆ ಮಾಹಿತಿಯನ್ನು ನಾವು ತಲುಪಿಸ್ತಾ ಇರ್ತೀವಿ. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.